ಮಧುಗಿರಿ ವಿಧಾನಸಭಾ ಕ್ಷೇತ್ರದ ತುಮಕೂರು ಜಿಲ್ಲಾ ಪಂಚಾಯಿತಿ ಹಾಗೂ ಮಧುಗಿರಿ ತಾಲೂಕು ಪಂಚಾಯಿತಿ ವತಿಯಿಂದ ದೊಡ್ಡೇರಿ ಹೋಬಳಿಯ ಕೊಟ್ಟಗಾಲರ ಹಳ್ಳಿಯಲ್ಲಿ ಸಾರ್ವಜನಿಕ ಸಂಪರ್ಕ ಸಭೆಯಲ್ಲಿ ಸನ್ಮಾನ್ಯ ಸಹಕಾರಿ ಸಚಿವರಾದ ಕೆಎನ್ ರಾಜಣ್ಣನವರು ಮತ್ತು ಎಡಿಸಿ ತಿಪ್ಪೇಸ್ವಾಮಿ ಅವರು ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಅವರು, ತಾಲೂಕು ದಂಡಾಧಿಕಾರಿ ಶಿವಪ್ಪ ಗುಂಟೂರು ಅವರು, ತಹಸೀಲ್ದಾರ್ ಶ್ರೀಮತಿ ಶಿರೀನಾ ತಾಜ್ ಹಾಗೂ ರಾಜಕೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾನ್ಯ ಸಚಿವರು ಮಾತನಾಡುತ್ತಾ, ದೊಡ್ಡೇರಿ ಹೋಬಳಿಯ ಎಲ್ಲ ಹತ್ತು ಪ್ರಮುಖ ಕೆರೆಗಳಿಗೆ ಎತ್ತಿನಹೊಳೆ ಯೋಜನೆಯಲ್ಲಿ ಎಂಬತ್ತೆಂಟು ಕೋಟಿ ಕಾಮಗಾರಿಗೆ ಅನುಮೋದನೆ ನೀಡಲಾಗಿದ್ದು, ದೊಡ್ಡೇರಿ ಹೋಬಳಿಯ ರೈತರ ನೀರಿನ ಬವಣೆ ನೀಗಿಸಲಾಗುವುದು ಎಂದು ಹೇಳಿದ್ದಾರೆ.
ಇಂದಿನ ಮಧುಗಿರಿ ತಾಲೂಕಿನಲ್ಲಿ ಅಲ್ಲದೆ ತುಮಕೂರು ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ. ವಿಶೇಷವಾಗಿ ನಿವೇಶನ ರಹಿತ ಅರ್ಹ ಫಲಾನುಭವಿಗಳಿಗೆ ಎಪ್ಪತ್ನಾಲ್ಕು ಹಕ್ಕುಪತ್ರಗಳನ್ನ ಈ ದಿನ ಮಾನ್ಯ ಸಚಿವರು ವಿತರಣೆ ಮಾಡಲಿದ್ದಾರೆ. ಬಿಟ್ಟಿನಕುರ್ಕೆ, ಸರ್ಜಂನಹಳ್ಳಿ ಮತ್ತು ವಿಟ್ಲಾಪುರ ಗ್ರಾಮಗಳ ನಿವೇಶನ ರಹಿತರಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಲಿದ್ದಾರೆ. ಸಾಂಕೇತಿಕವಾಗಿ ಮಧುಗಿರಿ ತಾಲೂಕಿನಲ್ಲಿ ಹಕ್ಕುಪತ್ರಗಳ ವಿತರಣಾ ಕಾರ್ಯಕ್ರಮ ಇಂದಿನಿಂದ ಪ್ರಾರಂಭವಾಗಲಿದೆ. ದಯಮಾಡಿ ಎಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಆಸನಗಳಲ್ಲಿ ಆಸೀನರಾಗಬೇಕು.
ಯಾರು ನೀನು? ಯಾರಪ್ಪ? ನೀನು ಚೆಕ್ ಮಾಡಿಸಿದ ನೀನೇ ಅಲ್ವೇನೆ? ಹಾಂ, ಯಾವ ಊರು ನಿಂದು? ಹಾಂ,
ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಹಾಗೂ ಫಲಾನುಭವಿಗಳು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳಲ್ಲಿ ಆಸೀನರಾಗಬೇಕು. ಮಾನ್ಯ ಸಚಿವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ. ಎಲ್ಲರೂ ದಯಮಾಡಿ ಆಸ ಶಾಮಿಯಾನದ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳಲ್ಲಿ ಆಸೀನರಾಗಬೇಕು.
ಸರಿ ಕಣಮ್ಮ, ನನಗೂ ಗೊತ್ತು.
ಇಂದಿನ ಕೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸಂಪರ್ಕ ಸಭೆ ಹಾಗೂ ನಿವೇಶನ ರಹಿತರಿಗೆ ಹಕ್ಕುಪತ್ರ ವಿತರಣೆ ಮಾಡುವಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಆಗಮಿಸತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಹಾಗೂ ಸಹಕಾರ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ವರ್ಷ ಕಳೆದ ಹತ್ತು ದಿನಗಳ ಹಿಂದೆ ಮಾನ್ಯರು ಎಪ್ಪತ್ತೈದನೇ ವಸಂತಕ್ಕೆ ಇದ್ದಾರೆ. ಈ ವರ್ಷ ಅಮೃತ ಮಹೋತ್ಸವವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಆ ದೇವರು ಕರುಣೆಯನ್ನ ಕೊಡ್ಲಿ ಅಂತಂದೇಳಿ, ದೀರ್ಘಾಯುಷ್ಯ ಮತ್ತು ಐಶ್ವರ್ಯವನ್ನ, ಆರೋಗ್ಯವನ್ನ ಕರುಣಿಸ್ಲಿ ಅಂತಂದೇಳಿ ಎಲ್ಲರೂ ಕೂಡ ಹಾರೈಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಹಾ?
ಪತ್ರ.
ಅಲ್ಲಮ್ಮ, ಈಗ ನೀವು ನಿಮ್ ಡೆಸಿಗ್ನೇಷನ್ ಏನು? ಔಟ್ ಸೋರ್ಸ್ ರೆಗ್ಯುಲರ್
ಇರೋರು ಎಲ್ಲಾರು ನನ್ನ.
ಬೆನಿಫಿಷರೀಸಾ? ಉಪಯೋಗಕ್ಕೆ ಬರ್ತದ ನಿಮ್ಗೆ? ಬಟ್ಟೆ ಎಲ್ಲ ಹೊಲಿತೀರಾ? ಹಾ ಹಾ. ಈಗ ಏನ್ ಮಾಡ್ತೀರಿ?
ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಬನ್ನಿ, ಕುತ್ಕೊಂಡ್ ಬನ್ನಿ, ನಿಂತ್ಕೊಂಡ್ಬೇಡಿ. ಎಲ್ಲ ನಿಂತಿದ್ದೀರಾ ನೋಡಿ, ಚೇರ್ ಖಾಲಿ ಇದೆ, ಬನ್ನಿ.
ಏ, ಕೆಲಸ ಹೇಳ ಅವ್ರಿಗೆ.
ಚೇರ್ಗಳೆಲ್ಲ ಖಾಲಿ ಇದೆ, ಬನ್ನಿ, ಈ ಕಡೆ ಬನ್ನಿ.
ಆ ಕಲಿತಾ ಇದ್ದೀರಿ. ಸ್ವಲ್ಪ ಹೊತ್ತು ಶಬ್ದ ಬೇಡ ಅಂತ ಹೇಳು. ಈಗ ಯಾರು? ಈಗ ವೆಂಕಟಾಪುರ ಲಲಿತಮ್ಮ ಯಾರು? ಲಲಿತಾ ಅಷ್ಟೇ ಅಲ್ವೇನಮ್ಮ? ಲಲಿತಮ್ಮನ ಲಲಿತಮ್ಮ. ಹಾ, ಕರೆಕ್ಟ್. ಊರ್ ಮುಂದಕ್ಕೆ ಹೇಳಂಗೇನೆ.